ಅನೇಕ ಸಾಧನೆಗಳು ಅಂತಂದರೆ ಒಂದೊಂದು ಸಾಧನೆಯನ್ನು ಮಾಡಿದರೆ ಒಂದೊಂದು ಸಾಧ್ಯ ಆಗ್ತದೆ. ಈಗ ಕೆಲವೊಂದು ಜನರು ಏನು ಮಾಡ್ತಾರಪ್ಪ ಅಂತಂದರೆ ತೀರ್ಥಯಾತ್ರೆಗಳನ್ನು ಅಂತ ಮಾಡ್ತಾರೆ. ತೀರ್ಥಯಾತ್ರೆಗಳನ್ನು ಮಾಡೋಣದ್ರಿಂದ ಏನಾಗ್ತದೆ ಅಂತಂದರೆ, ಆ ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತೆ. ಅನ್ಯಕ್ಷೇತ್ರದಲ್ಲಿ ಏನಾದರೂ ಒಂದು ನಾವು ವ್ಯಾಪಾರ, ಉದ್ಯೋಗ ಅವು ಇವು ಏನರ ಮಾಡುವಾಗ ಅವು ಏನಾಗ್ತಾವ ಅಂದರೆ ಕೆಲವೊಂದು ಪಾಪಗಳಾಗ್ತಾವ. ಆ ಪಾಪಗಳ ಪರಿಹಾರ ಆಗಬೇಕಾದ್ರೆ ಏನು ಮಾಡಬೇಕು ಅಂತಂದರೆ ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕಾಗ್ತದೆ. ಆ ಪುಣ್ಯಕ್ಷೇತ್ರದಲ್ಲಿ ಏನಾಗ್ತದೆ ಅಂತಂದರೆ ನಾವು ಮನೆಯೊಳಗೆ, ಸಮಾಜದೊಳಗೆ, ವ್ಯಾಪಾರದೊಳಗೆ, ಉದ್ಯೋಗದೊಳಗೆ ಏನಾದರೂ ಒಂದು ಪಾಪಗಳನ್ನು ಮಾಡಿದ್ವಿ ಅಂತಂದರೆ ಆ ಪುಣ್ಯಕ್ಷೇತ್ರಗಳಲ್ಲಿ ಹೋದಾಗ ಪಾಪಗಳ ಪರಿಹಾರ ಆಗ್ತವೆ. ಅದಕ್ಕೆ ಏನಂದ್ರು, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ ಅಂತಂದ್ರು. ಅನ್ಯಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಪಾಪಗಳು ಅವು ಪುಣ್ಯಕ್ಷೇತ್ರದಲ್ಲಿ ಏನು ಮಾಡ್ತಾವು, ಕಳಿತಾವು. ಪುಣ್ಯಕ್ಷೇತ್ರೇ ಕೃತಂ ಪಾಪಂ ಅಂತಂದ್ರು. ಕೆಲವೊಂದು ಮಂದಿ ಪುಣ್ಯಕ್ಷೇತ್ರಕ್ಕೆ ಹೋಗಿರ್ತಾರೆ, ಆ ಪುಣ್ಯಕ್ಷೇತ್ರದೊಳಗೆ ಹೋಗಿ ಏನು ಮಾಡಿಬಿಡ್ತಾರೆ ಅಂತಂದರೆ ಆ ಪಾಪಗಳನ್ನು ಮಾಡ್ತಾರೆ. ಆ ಪಾಪಗಳನ್ನು ಅಲ್ಲಿ ಏನಾದರೂ ಅವರು ಮಾಡಿಬಿಟ್ರೆ ಏನಾಗ್ತದಂದರೆ ಅದು ವಜ್ರಲೇಪೋನ ಭವಿಷ್ಯತಿ ಅಂತಂದರು. ಆ ಪಾಪಗಳು ಅವುಗಳು ಪರಿಹಾರವನ್ನು ಮಾಡಿಕೊಳ್ಳಿಕ್ಕಾಗೋದಿಲ್ಲ. ಅದು ಏನಾಗ್ಬಿಡ್ತದೆ ಅಂತಂದರೆ ಜನ್ಮ ಜನ್ಮಾಂತರದಲ್ಲಿ ಅದು ಕಾಡಲಿಕ್ಕೆ ಪ್ರಾರಂಭ ಆಗಿಬಿಡುತ್ತೆ. ಈಗ ಪುಣ್ಯಕ್ಷೇತ್ರದೊಳಗೆ ಈಗ ಏನೋ ಒಂದು ನಮಗೆ ಗುಡಿಗೆ, ಮಠಕ್ಕೆ ಅಥವಾ ಯಾವುದೇ ಒಂದು ಸತ್ಕಾರ್ಯಕ್ಕೆ ಏನು ಮಾಡ್ತಾರಂದರೆ ಕೆಲವೊಂದು ಮಂದಿ ದಾನ ಧರ್ಮಗಳನ್ನು ಮಾಡಿರ್ತಾರೆ. ಅದು ನಮಗೆ ಲಾಭ ಆಗಬೇಕಾದ್ರೆ ನಾವು ಏನು ಮಾಡಬೇಕು, ಲಾಭ ಆಗ್ಬೇಕಂದ್ರೆ ಅದರೊಳಗೆ ತಕ್ಕೋಬೇಕು ಅಂತ ಇರ್ತಾರೆ. ಈಗ ಯಾರಾದರೂ ಇದು ಒಂದು ನೀವು ಪುಣ್ಯ ಕಾರ್ಯ ಮಾಡ್ರಪ್ಪ ಅಂತ ಕೊಟ್ಟರು, ಅದನ್ನು ನಾವು ಸರಿಯಾಗಿ ಸದ್ವಿನಿಯೋಗವನ್ನು ಮಾಡಿದರೆ ಅದು ಕೊಟ್ಟವರಿಗೂ ಪುಣ್ಯ ತಡ್ತದ, ತಗೊಂಡವ್ರಿಗೂ ತಡ್ತದೆ. ಏ ಅದನ್ನು ಬಡವರ ಅದು ಅವ್ರಿಗೇನು ತಿಳಿತೈತೆ ಅಂತ ತಿಳ್ಕೊಂಡು ನಾವು ಸುಳ್ಳೊಂದು ಖರೆ ಒಂದು ಅದು ಲೆಕ್ಕವನ್ನು ಬರೆದು ಬಿಟ್ಟರೆ ಏನು ಮಾಡ್ತದಂದರೆ ಅದು ಒಂದು ಪಾಪ ಅಂತಕ್ಕಂಥದ್ದು ಬೆನ್ನು ಹತ್ತಿ ಬಿಡುತ್ತದೆ. ಅದಕ್ಕೆ ಸರ್ವಜ್ಞ ಮಹಾಕವಿಗಳು ಒಂದು ಕಡೆ ಹೇಳಿದರು. ಏನು ಹೇಳಿದರು ಇಲ್ರಿ, ಅದು ಪಾಪ ಪ್ರಾಯಶ್ಚಿತ್ತ ಮಾಡ್ಕೋಬೇಕಾದ್ರೆ ಏನು ಮಾಡ್ಕೋಬೇಕು ಅಂತ ಕೇಳಿದರು. ಅವ್ರು ಏನಿದ್ರು, ನೋಡಪ್ಪ ಅನೇಕ ಮಾರ್ಗಗಳದಾವು, ಅವುಗಳಲ್ಲಿ ಕೆಲವೊಂದು ಪರಿಹಾರ ಮಾರ್ಗಗಳಿರ್ತಾವು. ಮೊನ್ನೆ ಒಬ್ಬ ಹುಬ್ಬಳ್ಳಿಗೆ ಹೋಗಿದ್ದು ನಾನು, ಒಬ್ಬ ಜ್ಯೋತಿಷ್ಯ ಹೇಳವ, ಅವನು ಒಂದು ಸಣ್ಣ ಹೈಸ್ ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡುವ. ಅವಂಗ ಸ್ವಲ್ಪ ಏನೋ ಒಂದು ಶರೀರ ಬಾಧ ಆಗೈತಿ, ಮನ್ಯಾಗ ರೊಕ್ಕಿಲ್ಲ ಏನಿಲ್ಲ. ಅವನಿಗೆ ಕೇಳಕ್ಕೆ ಹೋಗ್ಯಾನ. ಅವಾಗ ಕೇಳಕ್ಕೆ ಹೋದ ಕೂಡಲೇನ ಆತ ಏನಂದ, ಹಿಂಗೆ ನೋಡಿದ್ರೆ ಹಿಂಗೆ ಹಿಂಗೆ ಲೆಕ್ಕ ಹಾಕಿ, ಏ ನೀನು ಇನ್ನೂ ಎಂಟು ದಿವಸದೊಳಗೆ ಸತ್ತ ಹೋಗ್ಬಿಡ್ತೀನಿ, ನೀನು ನನ್ನ ಕಡೆ ಬಂದಿದ್ದು ಬಹಳ ಚಲೋ ಆಗ್ಯದೆ, ಇಲ್ಲ ಅಂದ್ರೆ ನೀ ಸತ್ತು ಹೋಗ್ಬಿಡ್ತಿದ್ದಿ. ಆಯ್ತು ರೀ, ಅದಕ್ಕೇನು ಪರಿಹಾರ ಮಾಡ್ಕೋಬೇಕು? ಪರಿಹಾರ ಏನು ಮಾಡ್ಕೋಬೇಕಂದ್ರೆ ಒಂದು ಅರ್ಧ ಕೆ ಜಿ ಬೆಳ್ಳಿ ತಗೊಂಬ, ಅದಕ್ಕೊಂದು ಪೂಜೆ ಮಾಡೋದದ, ಅದು ಪೂಜೆ ಮಾಡಿದ ಕೂಡಲೇನ ಅದು ನಿನಗೆ ಪರಿಹಾರ ಆಗಿಬಿಡುತ್ತೆ ಅಂದ್ವ. ಅಂದ ಕೂಡಲೇನ ಮತ್ತೆ ಬಡ ಮನುಷ್ಯ ಎಲ್ಲಿಂದ ತೊಗೊಂಡ್ಬರ್ಬೇಕು ಅರ್ಧ ಕೆ ಜಿ ಬೆಳ್ಳಿ? ಅವಾಗ ಮತ್ತೆ ಅವ ಚಿಂತೆ ಮಾಡ್ಕೊಂತ ನಾನು ಸಿದ್ಧಾರೂಢ ಮಠದಾಗ ಹೋಗಿ ಕೂತಿದ್ದೆ. ಅವಾಗ ಇನ್ನೊಬ್ಬ ನಮ್ಮ ಜೊತೆ ಸಿಂಗ್ರಿ ಪ್ರೇಮ್ನಾಥ್ ಇದ್ರು, ಮತ್ತೊಂದು ನಾಲ್ಕೈದು ಮಂದಿ ಬಂದರು, ಬಂದಿವ. ಮತ್ತೆ ಅದನ್ನೇ ನೋಡ್ರಿ, ಸ್ವಲ್ಪ ನಮ್ಮ ಕುಂಡ್ಲಿ ನೋಡ್ರಿ, ನಮ್ದು ಏನಾಗೈತಿ ಎಂತಾಗೈತಿ ಏನೇನಾಗೈತಿ ಹೇಳ್ರಿ ಅಂದ. ಏನಿಲ್ಲಪ್ಪ, ಅದು ಎಲ್ಲ ಒಳ್ಳೇದೈತಲ್ಲ ನಿನಗೆ ಅಂತ ಹೇಳಿದ್ ನಾನು. ಇಲ್ರಿ, ಈಗ ಒಬ್ಬರು ಕಲಬುರ್ಗಿ ಕಡೆ ಅಂತ ಕೇಳಕ್ಕೆ ಹೋಗಿದ್ವಿ, ಮತ್ತೆ ಎಂಟ ದಿವಸದೊಳಗೆ ನಾವು ಹೋಗಿಬಿಡ್ತೀವಂತ, ಮತ್ತೆ ಅದಕ್ಕೆ ಏನಾರ ಒಂದು ಪರಿಹಾರ ಹೇಳ್ರಪ್ಪ ಅಂತಂದ್ರೆ ಒಂದು ಅರ್ಧ ಕೆ ಜಿ ಬೆಳ್ಳಿ ತೊಗೊಂಬಾರಪ್ಪ, ಅದಕ್ಕೆ ಪರಿಹಾರ ಆಗತ್ತಾ ಅಂತಾನ. ಹಂಗಾರ ಒಂದು ಕೆಲಸ ಮಾಡಪ್ಪ, ಅಲ್ಲಿ ಹುಬ್ಳಿ ಕೆ ಎಮ್ ಸಿ ಒಳಗೆ ಭಾಳ ಮಂದಿ ಕ್ಯಾನ್ಸರ್ ಪೇಷಂಟು ಇವತ್ತು ಸಾಯ್ತೀವೋ ನಾಳೆ ಸಾಯ್ತೀವೋ ಅಂತ ಅವ್ರು ಕುಂತಾರ. ಮತ್ತೆಲ್ಲರಿಗೂ ಒಂದೊಂದು ಕಿಲೋ ಬೆಳ್ಳಿ ಕೊಡಿಸಿ ಅವ್ರಿಗೆಲ್ಲರಿಗೂ ಜೀವಂತ ಮಾಡಿಬಿಡೋನು. ಅದಕ್ಕೆ ಹುಟ್ಟು ಸಾವು ಅಂತಕ್ಕಂಥದ್ದು ಯಾರ ಕೈಯೊಳಗಿಲ್ಲ. ಅದಕ್ಕೆ ಹೇಳಿದೆ ನಾನು, ನೋಡಪ್ಪ ನೀನು ಬಡ ಮನುಷ್ಯ ಆಗಿದ್ದೀ, ಕಷ್ಟ ಎಲ್ಲರಿಗೂ ಐತೆ, ಯಾರ ಕಡೆನೂ ರೊಕ್ಕಂತೂ ನಿಲ್ಲೋಗಿಲ್ಲದು. ಅದಕ್ಕೆ ಏನು ಮಾಡ್ತಿದ್ಯಾ, ಅವು ಏನೂ ಆಗೋಗಿಲ್ಲ. ಆದಷ್ಟು ನೀನು ಭಗವತ್ ಚಿಂತನೆ ಮಾಡ್ಕೊಂತ ಹೋಗು, ಒಳ್ಳೇದಾಗತ್ತೆ ನಿನಗೆ ಅಂತ ಹೇಳಿದರೆ ಇವತ್ತಿಗೆ ಹನ್ನೆರಡು ವರ್ಷ ಆಗೈತಿ, ಅವ ಹಂಗದ. ಮತ್ತೆ ಅವ ಮಾತು ಕೇಳ್ಕೊಂಡು ಹೋಗಿ ಇದ್ದಿದ್ದು ಒಂದು ಅರ್ಧ ಕೆ ಜಿ ಬೆಳ್ಳಿ ಕೊಟ್ಟು ಬಂದುಬಿಟ್ರೆ, ಹಾಂ, ಅದಕ್ಕೆ ಏನು ಮಾಡ್ತಾರ ಅಂತಂದರೆ ಯಾವಾಗಲೂ ಅವರು ಏನು ಹೇಳಿದ್ರಪ್ಪ, ಅದಕ್ಕೆ ಏನು ಹೇಳ್ತಾರ, ಇನ್ನೊಬ್ಬರಿಗೆ ನಾವು ಹೇಳಬೇಕಾದ್ರೂ ನಮ್ಮ ಲಾಭದಿಂದ ನಾವು ಹೇಳಬಾರ್ದು. ಅದಕ್ಕೆ ಸರ್ವಜ್ಞ ಮಹಾಕವಿ ಏನಂದ, ನೀ ಪರೇ ಪೋ ಪರೇ ಪಾಪವೇನದು ಕೆಸರೇ ಅಂತಂದ. ಅಲ್ಲಪ್ಪ, ಅದು ಪಾಪ ಪರಿಹಾರ ಆಗಿಬಿಡುತ್ತಂದ್ರೆ ಈಗ ಒಂದು ಏರಿ ಹೊಲ ಇರ್ತಾವ, ಆ ಎರಿ ಹೊಲದಾಗ ಹೋಗಿ ಮೈ ತುಂಬ ರಾಡಿ ಬಡಿತೈತಿ.
ಅದು ರಾಡಿ ಬಡೀತು ಅಂತಂದ್ರೆ ಒಂದೇ ನಾಲ್ಕು ಚರಿಗೆ ನೀರು ಹಾಕಿದ್ರೆ ಹೋಗಿಬಿಡುತ್ತೆ. ಹಂಗೇನ್ರಿ ಇದು ಪಾಪ ಏನ್ರ ಪರಿಹಾರ ಆಗತ್ತೇನೋ? ಆಗೋದಿಲ್ಲ. ಅದಕ್ಕೆ ದಾಸರು ಏನು ಹೇಳಿದ್ರು ಅಂದರೆ, ಪಾಪ ಪುಣ್ಯ ಎರಡು ಸಾಕಾರವಾಗಿ ಸಂಗಡ ಬಾವುದಲ್ಲದೆ, ನೀನು ಪಾಪ ಮಾಡಿದರೆ ಪಾಪ ಬರ್ತದ, ಪುಣ್ಯ ಮಾಡಿದರೆ ಪುಣ್ಯ ಬರ್ತದ. ಅದು ಏನಾರ ಮಾಡಿ ಆ ಪಾಪವನ್ನು ನಾವು ಕಳ್ಕೊಂಡ್ಬಿಡ್ತೀವಿ ಅಂತಂದರೆ ಅದು ಪಾಪವನ್ನು ಪರಿಹಾರ ಮಾಡೋಕೆ ಬರೋದಿಲ್ಲ. ಆ ಪಾಪವನ್ನು ಆಯಿತು ಅಂತಂದರೆ ಅದು ಏನಾಗುತ್ತಂದರೆ ಅದು ಅನುಭವಿಸ್ಬೇಕಾಗ್ತದೆ. ಇವ ಏನದು ಪಾಪ ಮಾಡಿರ್ತಾನ, ಇನ್ನೊಬ್ಬರಿಗೆ ಏನು ಒಂದು, ಅದಕ್ಕೆ ಸಿದ್ದರಾಮೇಶ್ವರರೊಬ್ಬರು ಒಬ್ಬರ ಮನವ ನೋವು ಮಾಡಿ ಕಾಶಿಗೆ ಹೋಗಿ ಅದನ್ನು ಏನಾದರೂ ಒಂದು ಪರಿಹಾರ ಮಾಡ್ಕೋಬೇಕಾಗತ್ತೇನಪ್ಪ. ಅದಕ್ಕೆ ಇನ್ನೊಂದು ಹೇಳಿದ್ರು, ಕಾಶಿಗೆ ಹೋಗಬಾರ್ದು ಅಂತ ಹೇಳಿಲ್ಲ ಅವರು, ಎಲ್ಲಿಯೂ ಮಹಾತ್ಮರು ಹೇಳಿಲ್ಲ. ಮತ್ತಿದು ಒಂದು, ಯಾಕಂದ್ರೆ ಅವು ಒಂದು ದೊಡ್ಡ ಪುಣ್ಯಕ್ಷೇತ್ರಗಳು. ಅದಕ್ಕೆ ಏನು ಹೇಳಿದರು ಅವರು, ಹೇಸಿ ಗುಣ ಹೊಟ್ಟೆಯಲ್ಲಿ ಇಟ್ಟುಕೊಂಡು ಕಾಶಿಗೆ ಹೋದಲ್ಲಿ ಏನೈತಿ ಅಂತ. ನಿನ್ನ ಹೃದಯದೊಳಗನ ನೀನು ಹೇಸಿ ಗುಣವನ್ನು ತುಂಬಿಕೊಂಡು ಇನ್ನೊಬ್ಬರಿಗೆ ಕೆಡಕ ಮಾಡಿ ಪಾಪ ಕಾರ್ಯವನ್ನು ಮಾಡಿ ಅವರ ಮನ ಘಾಸಿ ಮಾಡಿ ನೀನೇನಾದರೂ ಅದು ಮಾಡಿಕೊಂತ ಹೋದರೆ ಅಲ್ಲಿ ಹೋದ್ರೆ ಅದು ಕಳೆದು ಬಿಡುತ್ತ ಅಂತಂದರೆ ಅದು ಕಳಿ ಕಳೆಗಿಲ್ಲ ಅಂತ. ಮತ್ತೆ ಯಾವುದ್ರೊಳಗೆ ಕಳೀತೈತ್ರಿ? ಒಂದು ಊರೊಳಗೆ ಒಬ್ಬರು ಈಗ ಪುರಾಣ ಹೇಳಕ್ ಬಂದಿದ್ದರು. ಅವರು ಬಂದು ಏನು ಹೇಳಿದ್ರು ಅವರು, ಹೋಗಿ ಕೇಳ್ದ, ಅಲ್ಲಪ್ಪ ನೀನು ಇಲ್ರಿ ನಮಗೆ ಒಟ್ಟ ಭಾಳ ತೊಂದರೆ ಆಗಿಬಿಟ್ಟೈತಿ, ಅದಕ್ಕೆ ಏನಾದರೂ ಒಂದು ಪರಿಹಾರ ಹೇಳ್ರಿ, ಅದಕ್ಕೇನ್ರ ಒಂದು ಸ್ವಲ್ಪ ಶಾಂತಿ ಸಮಾಧಾನ ಸಿಗುವಂಗೆ ಹೇಳ್ರಿ ಅಂತ. ಅವ್ರು ಏನು ಹೇಳಿದರು, ನೋಡಪ್ಪ ನೀ ಕಾಶಿ ಯಾತ್ರ ಮಾಡಿಬಿಡು, ನಿನಗೆ ಒಳ್ಳೇದಾಗ್ತದೆ. ಮತ್ತೆ ನಾವು ಯಾತ್ರಾ ಮಾಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ, ಅಲ್ಲಿದೆಲ್ಲ ಬಿಸಿಲು ತಾಪಿರುತ್ತೆ, ನೀರು ಸಿಗೋಗಿಲ್ಲ, ಊಟ ಸಿಗೋಗಿಲ್ಲ, ನಿದ್ದೆ ಬರೋಬ್ಬರಿ ಆಗೋಗಿಲ್ಲ. ಅಲ್ಲಿ ಹೋಗಿ ಬಂದಿಂದ ಮತ್ತೆ ಜಡ್ಡಿದ್ದು ಅಲ್ರಿ. ನೀವು ಹೇಳಿದ್ರಿ ನಾ ಕಾಶಿಗೆ ಹೋಗಿ ಬಂದೆ, ನನಗೇನೂ ಲಾಭ ಆಗಲಿಲ್ಲ, ಅದಕ್ಕೆ ಮನಸ್ಸು ಸಮಾಧಾನ ಆಗವಲ್ದು, ಏನಾದರೂ ಸ್ವಲ್ಪ ಹೇಳ್ರಿ. ಅವಾಗ ಅವ್ರು ಏನು ಹೇಳಿದರು, ಹಂಗಾರೆ ನೋಡಪ್ಪ ಸ್ವಲ್ಪ ದಾನ ಮಾಡಿಬಿಡು ನೀನು, ನಿನ್ಗೆ ಒಳ್ಳೇದಾಗ್ತೈತಿ. ಇವಾಗ ದಾನ ಮಾಡೋದ, ಅದು ದಾನ ಮಾಡಿದ ಮತ್ತೊಂದು ಸ್ವಲ್ಪ ಚಿಂತೆ ಬಿತ್ತೀವಿ ಅಲ್ರಿ, ಅದಕ್ಕೆ ಯಾಕೋ ಮತ್ತೆ ನಮ್ಗೆ ಅದು ಹೋಗಿದ್ದ ರೊಕ್ಕ ನಮ್ಗೆ ಸಮಾಧಾನ ಅನ್ಸವಲ್ದ್ರಿ ಅಂದರು. ಮತ್ತೆ ಬಿಡ್ರಿ ಅಂದ್ರು. ಮತ್ತೇನು ಹೇಳಿದರು, ಏ ಹಂಗಾರೆ ಒಂದು ಕೆಲಸ ಮಾಡಿಬಿಡಪ್ಪ ನೀನು, ಸ್ವಲ್ಪ ಏನರ ಮನೆಯೊಳಗೆ ಪುಣ್ಯ ಕಾರ್ಯಗಳು ಮಾಡು, ಅದರಿಂದ ಒಳ್ಳೇದಾಗ್ತೈತೆ. ಪುಣ್ಯ ಕಾರ್ಯನೂ ಮಾಡ್ದ, ಅದು ಇದ್ದಿದ್ದು ರೊಕ್ಕನೂ ಹೋತು. ಆಮೇಲೆ ಮತ್ತೆ ಕೇಳ್ದ, ಮತ್ತೆ ಮಾಡ್ಬೇಕ್ರಿ ಅಂದ. ನೋಡಪ್ಪ ನಿಮ್ದು ದೋಷ ಕಿವಿಯಿಂದ ಬಂದದ, ಸ್ವಲ್ಪ ಆದಷ್ಟು ಮಹಾತ್ಮರು ಗುರುಗಳು ಏನ್ರಿ ಹೇಳಿದ್ರ ಒಂದು ನಾಲ್ಕು ಮಾತು ಕೇಳು, ಅದು ಸದ್ಯಕ್ಕೆ ನಿನಗೆ ಸಮಾಧಾನ ಅನ್ನಿಸ್ಲಿಲ್ಲ ಅಂದರೂ ನಾಳೆ ನಿನಗೆ ಸಮಾಧಾನ ಅನ್ನಿಸ್ತದ, ಆ ರೀತಿ ಒಳಗೆ ನೀನು ಮಾಡು ಅಂತಂದರು. ಅವಾಗ ಅವನು ಸ್ವಲ್ಪ ಕಿವಿಯಿಂದ ಮನುಷ್ಯ ಏನು ಕೊಡ್ತಾನೆ, ಯಾಕೆಂದರೆ ಮನುಷ್ಯನ ದೇಹದಲ್ಲಿ ಐದು ಕರ್ಮೇಂದ್ರಿಯ ಅದ, ಐದು ಜ್ಞಾನೇಂದ್ರಿಯ ಅದ. ಅವು ಜ್ಞಾನೇಂದ್ರಿಯ ಒಳಗೆ ಪ್ರಮುಖವಾಗಿರ್ತಕ್ಕಂಥದ್ದು ಏನು ಅಂತಂದರೆ ಕಿವಿ. ಅದಕ್ಕೆ ಹರಿಕಥಾಮೃತ ಸಾರದಲ್ಲಿ ಗುರು ಜಗನ್ನಾಥರು ಹೇಳ್ತಾರೆ, ಶ್ರವಣ ಮನಕಾನಂದವೀವುದು ಅಂತಂದು. ಶ್ರವಣ ಮನಕಾನಂದವಿ, ಶ್ರವಣ ಅಂದರೆ ಕೇಳೋದು. ಆ ಕೇಳೋದ್ರಿಂದ ಏನಾಗುತ್ತಂದರೆ ಅದು ಸ್ವಲ್ಪ ಮನಸ್ಸಿಗೆ ಆನಂದ ಆಗ್ತದೆ. ಅದು ಕೇಳಿದಂಥ ವಿಚಾರಗಳನ್ನು ಹಂಗೆ ಮನನ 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 ಮಾಡ್ಕೊಂತ ಹೋದ್ರೆ ಏನಾಗುತ್ತೆ, ಇನ್ನೊಂದು ಸ್ವಲ್ಪ ಆನಂದ ಆಗುತ್ತೆ. ಅವಾಗ ಏನಾಗುತ್ತೆ, ಅದು ನಿಧಿಧ್ಯಾಸ ಬೆಳಿಬೇಕು. ಅವಾಗ ಏನಾಗುತ್ತೆ, ಅದು ತಿಳಿದಂಥ ವಿಚಾರಗಳನ್ನು ಇವು ಕಿವಿ ಏನದಾವು ಅಂತಂದರೆ ಒಳಗಿಂದ ಕೇಳೋದಿಲ್ಲ, ಇವು ಹೊರಗಿಂದ ಬಹಳ ಕೇಳ್ತದೆ. ದೇವರು ಎರಡು ಕಿವಿ ಕೊಟ್ಟಾನ, ಒಂದು ಕಿವಿಲೆ ಕೇಳಿ ಒಂದು ಕಿವಿಲೆ ಬಿಟ್ಟಂಗಲ್ಲ, ಅವು ಎರಡೂ ಕಿವಿಲೆ ಕೇಳಿ ಅದು ಯಾವಾಗ ಒಳಗೆ ಹೋಗ್ತದ ಅವಾಗ ಏನು ಮಾಡ್ತಾನ ಅವನಲ್ಲಿ ಶ್ರವಣ ಮನಕಾನಂದ ವೀವುದು, ಭವಜನಿತ ದುಃಖಗಳ ಕಳೆಯುವುದು. ಭವಜನಿತ ಅಂದರೆ ಈಗ ನಾನಾ ದುಃಖಗಳು ಬರ್ತಾವೆ. ಅದು ಏನಾಗ್ತದೆ, ಸ್ವಲ್ಪ ಪುರಾಣ ಪುಣ್ಯಕಥೆ ಇವು ಎಲ್ಲ ಕೇಳೋದ್ರಿಂದ ಏನಾಗುತ್ತಪ್ಪ ಅಂತಂತವ್ರ ಅಷ್ಟು ಕಷ್ಟ ಬಿಟ್ಟಾರ, ನಮಗೇನು ಅದು ಇದ್ದಿದ್ದ ಕಷ್ಟ ಓಡಿಸೋದಲ್ಲ, ಸಹನ ಮಾಡಿಕೊಳ್ಳುವಂಥ. ಅದಕ್ಕೆ ಏನಾಗುತ್ತಂದ್ರೆ ಅದು ಒಂದು ಶಕ್ತಿ ಬರ್ತದೆ. ಅದಕ್ಕೆ ಇಲ್ಲಿ ಸಿದ್ಧಾರೂಢರು ಹೇಳುವಂಥದ್ದು, ಪುರಾಣದಲ್ಲಿ ಹೇಳುವಂಥದ್ದು ಏನಂದು, ಅವ್ರದ್ದು ಪುಣ್ಯಮಯವಾಗಿರ್ತಕ್ಕಂಥ ಎಲ್ಲ ಕಡೆ ಸಂಚಾರ ಮಾಡಿ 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 ಅವರ ಶರೀರ ಏನಾಗ್ಬಿಟ್ಟಿತ್ತು ಅಂತಂದರೆ ಪುಣ್ಯಮಯ ಆಗಿಬಿಟ್ಟಿತ್ತು. ಆ ಗುರುವಿನ ಕೃಪಾ ಒಂದೇ ಒಂದಾಯ್ತಂದ್ರೆ ಏನಾಗುತ್ತಂದ್ರೆ ಜನ್ಮ ಜನ್ಮಾಂತರದಲ್ಲೇ ಮಾಡಿರ್ತಕ್ಕಂಥ ಪಾಪಗಳು ಏನಾಗ್ತಾವು ಅಂತಂದರೆ ಅವು ತಾನ ಲಭಿಸಿ ಬಿಡುತ್ತಾವೆ. ನಾವು ಪುಣ್ಯಕ್ಷೇತ್ರಕ್ಕೆ ಹೋಗಿ ಸಂದರ್ಶನವನ್ನು ಮಾಡಿದಕ್ಕಿಂತ ದೊಡ್ಡದಾಗಿರ್ತಕ್ಕಂಥದ್ದು ಯಾವುದು ಅಂತಂದರೆ ಆ ಗುರುವಿನ ಮುಖದಿಂದ ಏನೋ ಒಂದು ಶಾಸ್ತ್ರಶ್ರವಣ ಆಗ್ತದ, ಅದು ಸಂಚಾರವನ್ನು ಮಾಡಿ ಬಂದರೆ ಅದು ಲಾಭ ಆಗತ್ತೋ ಇಲ್ಲೋ, ಆದರೆ ಕುಂತು ಕೇಳಿದ್ದ ಮಾತ್ರ ಆ ಗುರುವಿನ ಕೃಪಾ ಆಯ್ತು ಅಂದರೆ ತಕ್ಷಣದೊಳಗಿನ ಒಂದು ಆಗಿಬಿಡ್ತೈತಿ ಅಂತಕ್ಕಂಥದ್ದು ಒಂದು. ಇಲ್ಲಿ ಸಿದ್ಧಾರೂಢರು ಏನು ಮಾಡಿಬಿಟ್ಟಿದ್ರು ಅಂತಂದರೆ ಅವ್ರದ್ದು ದೊಡ್ಡದಾಗಿರ್ತಕ್ಕಂಥ ಪುಣ್ಯ. ಅವ್ರ ಪುಣ್ಯ ಹೆಂಗಿತ್ತು ಅಂತಂದ್ರೆ ಬರೇ ಹಿಂಗೆ ಕಣ್ಣಿಲ್ಲೇ ನೋಡಿಬಿಟ್ರೆ ಎಷ್ಟೋ ಮಂದಿ ಉದ್ಧಾರ ಆಗ್ತಿದ್ರು. ಒಂದು ಸರಿ ಏನಾಗ್ಬಿಟ್ಟಿತ್ತು ಅಂದ್ರೆ ಒಬ್ಬ ತಹಸೀಲ್ದಾರರ ಗಂಡ ಹೆಂಡತಿ ಇಬ್ಬರು ಬಂದರು. ಆ ಇಬ್ಬರು ಬಂದು ಆ ಹೆಣ್ಮಗಳಿಗೆ ಏನಾಗ್ಬಿಟ್ಟಿತ್ತು ಅಂತಂದ್ರೆ ತೊನ್ನ ಹತ್ಬಿಟ್ಟಿತ್ತು. ತೊನ್ನಂದ್ರೆ ತಿಳಿತೈತಲ್ಲ, ಬಿಳುಪು ರೋಗ. ಯಾಕಂದ್ರೆ ದೇಹ ಏನ್ರ ಚರ್ಮದಲ್ಲಿ ಅಸ್ತವ್ಯಸ್ತ ಆತಂದ್ರೆ ಒಂದು ತೊನ್ನ ರೋಗ ಆಗ್ತದೆ, ಒಂದು ಕುಷ್ಠರೋಗ ಆಗ್ತದೆ. ಅವಾಗ ಏನು ಮಾಡಿಬಿಟ್ರು, ಅದನ್ನ ನೋಡಿಕೊಂಡು ಅವರು ಬಂದರು. ಅವರು ಬಂದ ಕೂಡಲೇ ಸಿದ್ಧಾರೂಢರು ಅವ್ರ ಕಡೆ ಒಬ್ಬ ಶಿಷ್ಯ ಇದ್ದ. ಅವ ದಿವಸ ಎಲ್ಲಡಿಕೆ ತಿಂದು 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 ಕುಂದು ಬಿಡ್ತಿದ್ದ. ನೋಡ್ರಿ, ಗುರುವಿನ ಕೃಪಾದಲ್ಲಿ ಎಷ್ಟು ಮಹತ್ವ ಇರ್ತದಂದ್ರೆ, ಅವ ತಿನ್ಕೊಂತ ಕುಂತಿದ್ದ. ಹೆಣ್ಮಗಳಿಗೆ ನೋಡಿದ್ರು ಸಿದ್ಧಾರೂಢರು. ಆ ಹೆಣ್ಮಗಳು ಮನಸ್ಸಿನೊಳಗೆ ಏನು ಮಾಡ್ಕೊಂಡ್ ಬಂದಾಳೆ, ಏನಾರ ಮಾಡಿ ಒಂದು ಮಹಾತ್ಮರ ಕಡೆ ನಾವು ಹೊಂಟೀವಿ, ಇದು ಏನಾರ ಒಂದು ಸ್ವಲ್ಪ ಸೊನ್ನ ರೋಗ ಕಳ್ಕೊಂಡ್ಬಿಟ್ರೆ ನನಗೊಂದು ಒಳ್ಳೇದಾಗ್ತದಲ್ಲ, ನಾನು ಮಕ್ಕಳು ಮರಿಗೆ ಕೊಡೋವದಾವ ಅಂತ ತಿಳ್ಕೊಂಡು ಅವ್ರ ಕಡೆ ಹೋದ್ರು. ಹೋದ ಕೂಡಲೇ ಇವರು ಅವ್ರು ಅಲ್ಲೇ ಅದಾರ. ಮನೇಲಿಂದ ಹೇಳುವಾಗ ಇವಂಗೊಂದು ಕಿಲೋ ಅಡಿಕೆ ಎಲೆ ಅಡಿಕೆ ಎಲ್ಲ ಕೊಟ್ರಿ. ನೋಡುವ ಅದು ತಿಂದು ತಿಂದು ಗುಳಕ್ಕೆ ಹೋಗಬೇಡ, ಹಂಗ ಬಾಯಾಗ ಇಟ್ಕೋದು ಅಂತಂದ್ರು. ಇದು ಎದಕ್ರಿ ಅಂದ, ಏನಿಲ್ಲ ನಾ ಎಲ್ಲ ಹೇಳ್ತೀನಿ ಅಂತ. ಆ ಹೆಣ್ಮಗಳು ಬಂದು, ಆ ಹೆಣ್ಮಗಳು ಬರೋರೊಳಗೆ ಆಕಿ ಪೂರ್ತಿ ಉಗುಳಿ ಬಿಡು ಅಂದ್ಬಿಟ್ರು. ತಲೆ ಮ್ಯಾಲಿಂದ ಹಿಡಿದು ಪೂರ್ತಿ ಉಗುಳು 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 ಬಿಟ್ಟ. ಭಾಳ ಸಿಟ್ಟು ಬಂದ್ಬಿಡ್ತದ. ಆ ಸಿಟ್ಟು ಬರೋಗಿಲ್ಲನ್ರಿ. ಸಿಟ್ಟು ಬಂದ ಕೂಡಲೇನ ಅವಾಗ ಏನಾಯ್ತು, ಭಯಕತ್ರು ಸಿದ್ಧಾರೂಢರು ನಕ್ಕೊಂತ ಕುಂತರು. ಅವರು ಏನು ಒಂದು ಉತ್ತರನ ಕೊಡಲಿಲ್ಲ. ಮನೆಗೆ ಹೋಗಿ ಕಣ್ಣೋಡಿ ನೋಡೋರೊಳಗೆ ಅವರು ಸೊನ್ನ ರೋಗೆಲ್ಲ ಹೋಗಿಬಿಟ್ಟಿತ್ತು. ಅದಕ್ಕೆ ಆ ಗುರುವಿನ ಕೃಪಾ ಅಂತಕ್ಕಂಥದ್ದು ಎಂಥದ್ದಿರ್ತದಂತಂದರೆ, ಇವು ನಾವು ಪುಣ್ಯಕ್ಷೇತ್ರಗಳ ಮಾಡಿದರೂ ಅದರ ಫಲ ಬರೋದಿಲ್ಲ. ಆದರೆ ಒಂದು ಗುರುವಿನ ಕೃಪಾ ಆಯಿತು ಅಂತಂದರೆ ಅದು ಎಲ್ಲ ಅಂತಕ್ಕಂಥದ್ದು. ಈ ಪುರಾಣದೊಳಗೆ ನಾನು ಏನಾರ ಬರ್ದೀನಿ ಅಂದರೆ ನನ್ನ ಸ್ವಂತ ಯಾವುದೂ ಇಲ್ಲ, ಆ ಗುರುನಾಥನ ಒಂದು ನನ್ನ ಹೃದಯದೊಳಗೆ ಕುಂತು ಇದು ಒಂದು ಪುರಾಣ ಈ ರೀತಿಯೊಳಗೆ ಬರೆದಿದ್ದದ. ಅದಕ್ಕೆ ಏನಪ್ಪ ಗುರುವಿನ ಮಹಿಮೆ ಅಂತಕ್ಕಂಥದ್ದು ಬರಿಬೇಕಾದ್ರೆ, ಸಪ್ತ ಸಮುದ್ರದ ನೀರು ಒಂದು ಮಸಿ ಮಾಡಿದರೆ ಅದು ಎಲ್ಲ ಬರೆದ್ರೂ ಅದು ಮುಗಿಯಂಗಿಲ್ಲ. ಆ ರೀತಿಯೊಳಗೆ ಅದು ಗುರುವಿನ ಮಹಾತ್ಮ ಅಂತಕ್ಕಂಥದ್ದು. ಅದಕ್ಕೆ ಇವತ್ತಿನ ದಿವಸ ಇಲ್ಲಿ ಯಾಕೆ ನಾವು ಬಂದೀವಿ ಅಂತಂದರೆ, ನಾಳೆ ನಾಡ್ದು ಒಬ್ಬರು ಮಹಾತ್ಮರು ಬರ್ತಾರೆ, ವಿದ್ಯಾನಂದ ಭಾರತಿ ಸ್ವಾಮೀಜಿಯವರು ಅಂತ ತಿಳ್ಕೊಂಡು. ಅವರು ಗಜೇಂದ್ರಗಡಕ್ಕೆ ಸತತ ಎರಡು ವರ್ಷದಿಂದ ಕರೆದ್ರು ಬಂದಿದ್ದಿಲ್ಲ. ಯಾಕಂದರೆ ಅಲ್ಲಿ ನಮ್ಮದು ಒಂದು ಮಠ ಕೆಡವ್ಯಾರಲ್ಲ, ಹುಣಸಗಿರಿ ದಾಟಿಂದ ನಮ್ಮದೊಂದು ಹೊಲ ಅದ, ಹತ್ತು ಎಕರೆ ಮೂವತ್ತೊಂದು ಗುಂಟೆ.
ಆ ಹೊಲದೊಳಗೆ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಸಿದ್ಧಾರೂಢದ ಮಠ ಕಟ್ಟಿಸ್ಬೇಕು ಅಂತ ತಿಳ್ಕೊಂಡು ಒಂದು ಸಂಕಲ್ಪ ಮಾಡಿದ್ವಿ. ಎಷ್ಟು ಪ್ರಯತ್ನ ಮಾಡಿದರೂ ಅದು ನಮ್ಮ ಕೈಲೇ ಕಟ್ಸೋಕ್ಕಾಗಿಲ್ಲ. ಏನಾರ ಮಾಡೋದ್ರೊಳಗೆ ಹಂಗೆ ಅದು ಹತ್ತೊಂಬತ್ತು ನೂರ ಮೂವತ್ತ್ಮೂರರಿಂದ ಇಲ್ಲಿ ಮಠ ಮಾಡಿದ್ರು ಅದು ಕಟ್ಟಕ್ಕಾಗವು. ಅದಕ್ಕೆ ಅವೆಲ್ಲ ಏನು ಮಾಡಿಬಿಟ್ವಿ, ನಮ್ದಿದ್ದಂಥದ್ದು ಭೂಮಿ ಅದಕ್ಕೊಂದು ಟ್ರಸ್ಟ್ ಕಮಿಟಿ ಮಾಡಿ, ನಮ್ದಲ್ಲ, ನಾವಲ್ಲಿ ಸುಮ್ಮನೆ ಕಸ ಹೊಡ್ಯಕ್ಕೆ ಹೋಗಿ ಅದು ಲಾಸ್ಟ್ ಎಲ್ಲರೂ ಬಿಟ್ಟು ನಮ್ಮ ಕಡೆ ಬಂದದ. ಅದಕ್ಕೆ ಅವರಿಗೆ ಗುರುಗಳು ಅಂತೇಳಿ ತಿಳ್ಕೊಂಡು ಅವರಿಗೆ ಎಲ್ಲ ಒಪ್ಪಿಸ್ತೀವಿ. ಅದಕ್ಕೆ ಅವರು ನಾಳೆ ನಾಡ್ದು ಹನ್ನೊಂದು ಗಂಟೆಗೆ ನಮ್ಮ ಮನೆಗೆ ಬರ್ತಾರೆ. ಆದಷ್ಟು ನಮ್ಮ ಮನೆಯೊಳಗೆ ಒಂದು ಹದಿನೈದು ಮಂದಿ ಕಮಿಟಿ ಮತ್ತು ಅಲ್ಲಿ ಭಕ್ತರು, ಇಲ್ಲಿಷ್ಟು ನಮ್ಮ ಲಕ್ಷ್ಮೀ ಗುಡಿ ಭಕ್ತರೆಲ್ಲ ಸೇರಿಕೊಂಡು ಅವರಿಗೆ ಸ್ವಲ್ಪ ಮನವರಿಕೆ ಮಾಡಿ ಅದರದ್ದೊಂದು ಸಂಪೂರ್ಣ ಹೊಣೆ ನೀವು ಬರಬೇಕು. ಯಾಕಂದ್ರೆ ಸಿದ್ಧಾರೂಢರು ನಮ್ಮ ಮಠಕ್ಕೆ ಆರು ತಿಂಗಳಿದ್ದರು. ಆರು ತಿಂಗಳು ಇಲ್ಲಿ ಇದ್ದು ಇಲ್ಲಿ ಧನಿಯರಿದ್ದರು. ಅವಾಗ ಆ ಧನಿಯರ ಕಡೆಯಿಂದ ಅದು ನೇಕಾರ ಕಾಲನಿದೆಲ್ಲ ಭೂಮಿ ಕೊಡಿಸಿದ್ರು ಅವರು, ಒಂದು ಮಠ ಕಟ್ಟಿದ್ರು. ಅದು ಏನೇನೋ ಪುಣ್ಯಾತ್ಮರದು ನಮಗೆ ಬರಲಿ ನಿಮಗೆ ಬರಲಿ ಅಂತೇಳಿ ತಗೊಂಡ್ಬಿಟ್ರು. ಈಗ ಅದಕ್ಕಲ್ಲೇ ಒಬ್ಬರು ಮಹಾತ್ಮರು ಅವರು ಮೂವತ್ತ್ ಮೂರೊಳಗೆ ದೇಹ ಬಂದರು. ಅದರೊಳಗೊಬ್ಬರು ಹನುಮಾದೂತರಂತಿದ್ದರು ನಮ್ಮ ಮಠದಾಗ. ಅವರು ಮೂಲತಃ ಪದ್ಮಶಾಲಿ ಸಮಾಜದವರು, ನೇಕಾರ ಮಂದಿ ಅವರು. ಅವಾಗ ಹಿಂಗೆ ಸಂಚಾರ ಮಾಡ್ಕೊಂತ ಎಲ್ಲ ಕ್ಷೇತ್ರ ಅಡ್ಡಾಡಿ ಅಡ್ಡಾಡಿ ಅವ್ರು ಏನು ಮಾಡಿಬಿಟ್ರು ಅಂದರೆ ಅಲ್ಲಿ ಬಂದರು. ಅಲ್ಲಿ ಬಂದ ಕೂಡಲೇ ಇಲ್ಲಪ್ಪ ಮತ್ತೆ ನಮಗೆ ಉಪದೇಶ ಕೊಟ್ಬಿಡು ಅಂತ ಕೇಳಿದರು. ನೀ ಏನೇನು ಸಾಧನ ಮಾಡಿಯಪ್ಪ ಅಂತ ಅವ್ರು ಕೇಳಿದ್ರು. ನಾ ಎಲ್ಲ ಕ್ಷೇತ್ರ ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ಕೊಂಡು ಬಂದೀನಿ, ಎಲ್ಲ ನಂದು ಮುಗಿದದ, ಯಾಕೋ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ, ಅದಕ್ಕೆ ನೀವು ನನಗೊಂದು ಸನ್ಯಾಸಿ ದೀಕ್ಷಾ ಕೊಟ್ಟು ಬಿಡ್ರಿ ಅಂತ ಕೇಳಿದರು. ಅವಾಗ ಅವರು ಬಸವಾನಂದರು ಏನಂದರು, ಅಲ್ಲಪ್ಪ ನಿಂದೇನೈತಿ ಅಂತ ಕೇಳಿ, ಮತ್ತೆ ನಿನಗೆ ಹೇಳ್ತದಾಳೇನೋ? ಇಲ್ರಿ, ನಮಗೆ ಹೇಳ್ತಿ ತೀರ್ಕೊಂಡಾಳ. ಆ ತೀರ್ಕೊಂಡ ಮೇಲೆ ಎಲ್ಲರೂ ಎರಡನೇ ಮದುವೆ ಆಗಂದ್ರು. ಅದು ಯಾಕೆ ಮತ್ತೆ ಆಗಬೇಕು, ಅದು ಯಾವುದೂ ನನಗೆ ಬೇಡ, ಅದಕ್ಕೆ ಸುಮ್ಕೊಂದು ಮಠದ ಸೇವಾ ಮಾಡ್ಕೊಂತ ಹೋಗ್ತೀನಿ, ಅನುಗ್ರಹ ಮಾಡಿಬಿಡ್ರಿ ಅಂದರು. ಮತ್ತೇನ್ರ ಮನ್ಯಾಗ ಬೆಳ್ಳಿ ಬಂಗಾರ ಏನ್ರ ಇಟ್ವೆ? ಏನೂ ಇಲ್ರಿ ಅಂತಂದು. ಒಂದು ಆಸ್ತಿ ಐತಂದರೆ ಹಂಗಾರೆ ಒಂದು ಆಸ್ತಿ ಯಾರಿಗಾರು ಕೊಟ್ಟು ಬಂದು ನಮ್ಮ ಮಠದಾಗ ಸೇರ್ಕೊಂಡ್ರು ಅಂತ. ಅವಾಗ ಅವರು ಏನು ಮಾಡಿದರು, ಯಾರಿಗೆ ಯಾಕೆ ಕೊಡ್ಬೇಕಂತ ತಿಳ್ಕೊಂಡು ತಮ್ಮದು ಇದ್ದಿದ್ದ ಬೆಟಗೇರಿ ಒಳಗೆ ಮನೆ ಮಾರಿ ಅವರು ಏನು ಮಾಡಿಬಿಟ್ರು ಅಂತಂದರೆ ಅದು ಹೊಲ ತಗೊಂಡು ಆ ಹೊಲಕ್ಕದು ಒಂದು ನೋಂದು ಮಾಡಿದರು, ಒಂದು ರಿಜಿಸ್ಟ್ರೇಷನ್ ಮಾಡಿದರು. ಮುಂದೆ ನಾವು ಹೋದ ಮೇಲೇನು ಇದು ಒಂದು ಮಠ ಕಟ್ಟಬೇಕು ಅಂತಂದರು. ಅದರೊಳಗೆ ಎಂಕುಸ ಬಾಂಡಿಗೆ ಇದ್ದರು, ಬಾಬಣ್ಣ ರಾಯಬಾಗಿ, ಇವರಪ್ಪರು, ನೂರಾರು ಮಂದಿ ಹೋಗ್ತಿದ್ರು ಆ ಮಠಕ್ಕೆ. ಅಲ್ಲಿಂದ ಇಲ್ಲಿ ಮಠ ಪ್ರಯತ್ನ ಮಾಡಿದರು, ಅದು ಒಂದು ಕೆಲಸ ಆಗೋವಲ್ದು. ಅದಕ್ಕೆ ಏನು ಮಾಡಿದ್ವಿ, ಇದು ಸುಮ್ಮನೆ ನಮ್ಮ ಕೈಲೇ ನಿಗುವಂಥ ಕೆಲಸ ಅಲ್ಲ, ಅದನ್ನೊಂದು ಗುರುವಿಗೆ ಒಪ್ಪಿಸ್ಬಿಡೋಣ, ಆ ಗುರು ಏನಾರ ಮಾಡಲಿ. ನೋಡ್ರಿ, ಆ ಟೈಮ್ದಲ್ಲಿ ಐದು ಸಾವಿರ ರೂಪಾಯಿಗೆ ಅದು ತಗೊಂಡಿದ್ದ ಅಷ್ಟೇ ಇವತ್ತು ಮೂವತ್ತು ಕೋಟಿ ರೂಪಾಯಿ ಕಿಮ್ಮತ್ತು. ನಾವು ಒಂದು ಗೇಣ ಜಾಗ ಮಾಡ್ಬೇಕಾ ಮಾಡ ಕೊಡ್ಬೇಕಾದ್ರೆ ಲೆಕ್ಕ ಹಾಕ್ತೀವಿ, ಹತ್ತು ರೂಪಾಯಿ ಕೊಡ್ಬೇಕಾದ್ರೆ ಲೆಕ್ಕ ಹಾಕ್ತೀವಿ. ಅವ್ರು ಏನಿಲ್ಲ, ಹಂಗೆ ಒಂದು ಪಂಚರ್ ಕೂಡಿಸಿ ಇದನ್ನೆಲ್ಲ ನಿಮಗೆ ಕೊಟ್ಟಿವಪ್ಪ, ನಿಮ್ಮ ಮುಂದೆ ತಿಳಿದಿದ್ದು ಮಾಡಿಬಿಡ್ರು ಅಂದ್ರೆ ಅದ್ರೊಳಗೆ ಇದ್ದಿದ್ದ ಹಿರಿಯರೆಲ್ಲ ತೀರ್ಕೊಂತ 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 ಹೋಗ್ಬಿಟ್ರು. ಅದರೊಳಗೆ ಲಾಸ್ಟ್ ನಾವು ಒಬ್ಬರು ಉಳಿದೀವಿ. ಅದು ನಾವು ಹೋಗೋದ್ರೊಳಗೆ ಅದು ಒಂದು ಏನಾರು ಮಾಡಿ ಅದು ಒಂದು ಮಾಡಿಬಿಟ್ವಿ ಅಂದರೆ ಇಡೀ ಊರಿಗೆ ಒಂದು ಕಾಶಿ ಆದಂಗೆ ಆಗುತ್ತದು. ಈಗ ಅವರು ಒಬ್ಬರು ಶಿವಕುಮಾರ ಸ್ವಾಮಿ ಅಂತದ ಎಲ್ಲರಿ ಬಿದರದಲ್ಲಿ, ಅವರು ಬರೇ ಎರಡು ನೂರು ಕೋಟಿ ರೂಪಾಯಿದ ಒಂದು ಮಠ ಕಟ್ಟಿಸ್ಯಾರ. ಇನ್ನೊಬ್ಬರು ಶಿವಾನಂದ ಭಾರತಿ ಅಂತದ, ಅವರು ಇಂಚಲ ಸಂಪ್ರದಾಯದವರು, ಅವರು ಸಿದ್ಧಾರೂಢರು, ಅವರು ಸಮಕಾಲೀನವರು. ಅವರು ಇವರು ಎಲ್ಲರೂ ಕೂಡಿ ಏನು ಮಾಡಿದ್ರು, ಬಾಗ್ಲವ್ರ ಅದು ಚಿಂತೆ ಮಾಡಬೇಡ್ರಿ, ಅದನ್ನೇನೈತಿ ಒಂದು ಫಸ್ಟ್ ಒಂದೇ ಹುಬ್ಬಳ್ಳಿ, ಎರಡನೇ ಹುಬ್ಬಳ್ಳಿನ ಗಜೇಂದ್ರಗಡ ಮಾಡೋಣ, ಅದಕ್ಕೆ ನಾವೆಲ್ಲರೂ ಬರ್ತೀವಿ, ಬಂದು ಮಾಡಿಬಿಡೋಣ ಅಂತೇಳಿ ಹೇಳ್ಯಾರ. ಅದಕ್ಕೆ ನಾಳೆ ನಾಡದ ಅವರು ವಿದ್ಯಾನಂದ ಸ್ವಾಮೀಜಿಯವರು ಇಲ್ಲಿ ಗಜೇಂದ್ರಗಡಕ್ಕೆ ಬರಾಕತ್ತೀರಿ. ಆದಷ್ಟು ಅವ್ರದ್ದು ಒಂದೆರಡು ಮಾತುಗಳ ಕೇಳಿದ್ರಿ, ಅವರ ಆಶೀರ್ವಾದ ಪಡೀರಿ. ಅದು ಪಡೆದು ಏನೈತಪ್ಪ, ಇಲ್ಲಿ ಒಂದು ಗುರು ಪರಂಪರಾ ಬೆಳೀಲಿ ಅಂತ ಮಾಡಾಕತ್ತೀವಿ ನಾವು. ಈಗ ಎಲ್ಲರೂ ಉಪದೇಶ ಪಡಿಬೇಕು ಅಂತ ವಿಚಾರ ಇರ್ತದೆ. ಈಗ ಉಪದೇಶ ನಮ್ಮ ಕಡೆ ಎಲ್ಲರೂ ಬಂದು ಪಡೀತಾರೆ. ಅವಾಗ ಏನಾಗ್ತದೆ, ಅದು ಮಠ ಆತಂದರೆ ಅದು ಎಲ್ಲ ಸಂಪೂರ್ಣ ಆ ಗುರುಗಳು ಮಾಡ್ಕೊತ ಹೋಗ್ಬಿಟ್ರೆ ಅದು ಏನಾಗ್ತದೆ, ಒಳ್ಳೇದಾಗ್ತದೆ ಅಂತ ಹೇಳಿ ಅದಕ್ಕೆ ನಾಳೆ ನಾಡ್ದು ಹನ್ನೊಂದು ಗಂಟೆಗೆ ಎಲ್ಲರೂ ಬರಬೇಕು. ಅದು ಒಂದು ಪ್ರಸಾದ ದೇವಸ್ಥಾನ ಅಲ್ಲಿ ಮಾಡಿದ ಮನೆಯಲ್ಲಿನ, ಅದಕ್ಕೆ ಆ ಮಹಾತ್ಮರ ಒಂದು ದರ್ಶನವನ್ನು ಪಡಿಬೇಕು. ಸಮುದ್ರ ತೀರದಲ್ಲಿ ಕುಮುಟ ಎಂಬ ನಗರವಿರುವುದು. ಅಲ್ಲಿ ಹರಿಹರನೆಂಬ ಒಬ್ಬ ಭಕ್ತನಿರುವನು. ಅವನು ಬಹಳ ದರಿದ್ರಾವಸ್ಥೆಯಲ್ಲಿ ಸಂಸಾರ ನಡೆಸುವನು. ಮನುಷ್ಯನಿಗೆ ಏನಾಗ್ತದೆ ಅಂತಂದ್ರೆ ಬಡತನ ಅಂತಕ್ಕಂಥದ್ದ ಒಂದು ದೊಡ್ಡ ದರಿದ್ರತನ ಅದು. ಆತನ ಪತ್ನಿಯ ಹೆಸರು ಸರಸ್ವತಿ. ಆ ದಂಪತಿಗಳು ಬಹು ಪ್ರೇಮ ಮಯಯುಕ್ತರಾಗಿ ಕೃಷ್ಣನಾಮವನ್ನು ಜಪಿಸುತ್ತಾ ನಿತ್ಯದಲ್ಲಿ ಶ್ರೀಪತಿಯನ್ನು ಭಜಿಸುತ್ತಿದ್ದರು. ನಿತ್ಯದಲ್ಲಿ ಭಜನೆ ಮತ್ತು ನಾಮಸ್ಮರಣ ಮಾಡುತ್ತಾ ಈ ದಶೆಯಿಂದ ಅವರ ಚಿತ್ತವು ನಿರ್ಮಲವಾಗಿ ಅವರಿಗೆ ಮಹಾವೈರಾಗ್ಯ ಪ್ರಾಪ್ತವಾಯಿತು. ಅತೀವ ಅತೀ ಒಂದು ಭಜನೆಯನ್ನು ಮಾಡ್ಕೋತ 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 ಹೋದಾಗ ಏನಾಗುತ್ತೆ, ಆ ಪ್ರಾಪಂಚಿಕ ವಿಷಯದಲ್ಲಿ ಅವರಿಗೆ ವೈರಾಗ್ಯ ಬರ್ತದೆ. ಆ ವೈರಾಗ್ಯ ಬಂತು ಅಂತಂದರೆ ಅವಾಗ ಅವರಿಗೆ ಪೂರ್ಣ. ಕೆಲವೊಂದು ಮಂದಿ ವೈರಾಗ್ಯ ಬಂದೈತೆ ಅಂತ ತಿಳ್ಕೊಂಡು ಆ ರೀತಿ ನಾಟಕ ಮಾಡೋಕ್ಕೆ ಹೋಗಬಾರ್ದು. ಅದು ಪೂರ್ತಿ ವೈರಾಗ್ಯ ಬಂತು ಅಂದರೆ ಅವರಿಗೆ ಭಗವತ್ ಕೃಪಾದಿಂದ ಬರಬೇಕು, ಇಲ್ಲಾಂದರೆ ಒಬ್ಬರು ಮಹಾತ್ಮರಿಂದ ಬರಬೇಕು.
ಅವಾಗ ಅವ್ರಿಗೆ ಏನಾಗ್ಬಿಡ್ತು, ಮಹಾವೈರಾಗ್ಯ ಪ್ರಾಪ್ತಿಯಾಯಿತು. ಮತ್ತು ಸಂಸಾರ ಕಾರ್ಯಗಳನ್ನು ಮಾಡುವುದರಲ್ಲಿ ಬಹು ಬೇಸರ ಪಡುವಂತ ಅವರಾದರು. ಪ್ರಪಂಚದಲ್ಲಿ ಬಹು ದುಃಖತವಾಗುವುದು ಎಂದು ಹೃದಯದಲ್ಲಿ ಬಹಳ ತಳಮಳಪಟ್ಟು ಏನು ಮಾಡಬೇಕೆಂದು ತಿಳಿಯದೆ, ಶ್ರೀಹರಿಯೇ ನೀನೇ ನಮಗೆ ದುಃಖದಿಂದ ಬಿಡುಗಡೆ ಪಡಿಸು ಎಂದು ಪ್ರಾರ್ಥಿಸುತ್ತಿದ್ದರು. ಆ ಸಮಯದಲ್ಲಿ ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢ ಯತೀಶ್ವರರು ಇರುವರು. ಸಾಕ್ಷಾತ್ ಪರಮೇಶ್ವರನೇ ನರರೂಪ ನರರೂಪದಿಂದ ಬಂದಿರುವನೆಂದು ಅವರನ್ನು ಎಲ್ಲರೂ ಮನ್ನಿಸುವರು. ಯಾಕಂದರೆ ಸಿದ್ಧಾರೂಢರು ಚಳಕಾಪುರ ಅಂತಕ್ಕಂಥ ಗ್ರಾಮದಿಂದ ಬಂದು ಎಲ್ಲ ಕಡೆ ಏನಾಗ್ಬಿಟ್ಟಿತ್ತು ಅಂದ್ರೆ ಅವರು ಸಾಧನೆ ಮಾಡ್ಕೊಂತ ಬರೇ ಹಿಂಗೆ ಒಂದು ಮಣ್ಣು ಹಿಡಿದು ಬಿಟ್ರೆ ಮಣ್ಣ ಬಂಗಾರ ಆಗಿಬಿಡ್ತಿತ್ತು ಅಂತ ಅವರು ತಪಸ್ಸುಗಳನ್ನು ಆಚರಣೆಗಳನ್ನು ಮಾಡಿದ್ರು. ಅದಕ್ಕೆ ಏನು ಮಾಡಿದರು, ಈ ಒಂದು ಪುಣ್ಯ ದಂಪತಿಗಳೊಳಗೆ ಅವ್ರು ಏನು ಮಾಡಿದ್ರು ಅಂತಂದರೆ, ಅವ್ರ ಕಡೆ ಹೋಗ್ರಪ್ಪ, ಅಲ್ಲಿ ಒಂದು ಸೇವಾ ಮಾಡ್ರಿ. ಆ ಸೇವಾ ಮಾಡಿದ್ರೆ ಆ ಗುರುಗಳು ಏನು ಒಂದು ಹೇಳ್ತಾರ, ಅದಕ್ಕೆ ಏನಾಗುತ್ತೆ, ಅದರಿಂದ ನೀವು ಮುಕ್ತರಾಗ್ತಾರ ಅಂತ ತಿಳ್ಕೊಂಡು. ಯಾಕಂದ್ರೆ ಇವತ್ತಿನ ಮಿತಿ ನೋಡ್ರಿ, ಅವರು ಸಿದ್ಧಾರೂಢ ಹೋಗಿ ನೂರ ಹನ್ನೆರಡು ವರ್ಷ ಆಗಿತ್ತು. ಅಲ್ಲಿ ಮಠದೊಳಗೆ ಪ್ರತಿ ದಿವಸನೂ ಹತ್ತು ಸಾವಿರ ಮಂದಿ ಬಂದು ಊಟ ಮಾಡ್ತಾರೆ. ಮೂರು ತಿಂಗಳಿಗೆ ಒಂದು ಕೋಟಿ ರೂಪಾಯಿ ಬಂದು ಬರೀ ಹುಡ್ಡಿ ಹುಂಡಿ ಒಳಗೆ ಬೀಳುತ್ತದೆ. ಅವ್ರು ಎಲ್ಲೂ ಕೇಳಕ್ಕೂ ಹೋಗೋದಿಲ್ಲ, ಮತ್ತೆ ಯಾರೂ ಇಲ್ಲ, ಅದು ತಾನ ನಡ್ಕೊಂತ ನಡ್ಕೊಂತ ಹೋಗ್ತದೆ. ಯಾಕಂದ್ರೆ ಆ ರೀತಿ ಒಳಗೆ ಅವರು ತಮ್ಮ ದೇಹ ಸಾಧನೆ, ಮನುಷ್ಯ ಹೋಗೋದ್ರೊಳಗನ ಏನು ಮನುಷ್ಯ ಸಾಧನ ಮಾಡ್ತಾನೋ ಅದು ಸಾಧನ ಮಾಡ್ಕೊಂತ ಅವ ಸತ್ತು ಹತ್ತು ವರ್ಷ ಸಾವಿರ ವರ್ಷ ಮಟನೂ ಅವನಿಗೆ ಭೂಮಿಯೊಳಗೆ ಇರಾಕ ಅಧಿಕಾರ ಬರ್ತದೆ. ಅದಕ್ಕೇನಂತ ಮತ್ತೆ ಅದು ಮುಂದಿನ ವಿಷಯ ನಾಳಿನಿಂದ ಆಗೈತಲ್ಲ ಟೈಮ್ ಆಗೈತೆ. ಯಾಕಂದ್ರೆ ನಾವು ಹಂಗೆ ಹೇಳ್ಕೊಂತ ಹೇಳ್ಕೊಂತ ಹೋಗ್ಬಿಟ್ವಿ ಅಂದರೆ ಹಂಗೆ ಬೆಳ್ತನಕ ಹೇಳ್ಕೊಂತ ನಾವು ಹೋಗ್ಬಿಡೋರು. ಏನಪ್ಪ ಮತ್ತು ಹಿಂದೆ ಒಂದು ಸತ್ಯ ಏನಾಗ್ಬಿಡುತ್ತಂದ್ರೆ ಒಬ್ಬ ಪುರಾಣ ಹೇಳಕ್ ಬಂದೆ. ಆ ಊರಾಗ ಸಾಯಂಕಾಲ ಎಂಟು ಗಂಟೆಗೆ ಚಾಲೂ ಮಾಡಿಬಿಟ್ಟವು, ರಾತ್ರಿ ಹನ್ನೊಂದು ಆದ್ರೆ ಬಿಡೋವಲ್ಲ. ಆ ಊರಾಗ ಒಬ್ಬ ಕುಳ್ಳಿಕಪ್ಪ ಅಂತಿದ್ದ, ಮನೆಗೆ ಹೋಗಿ ಒಂದು ಬಂದೂಕ್ ತಗೊಂಡ್ ಬಂದ. ಹತ್ತಾಗ ಇತ್ತಾಗ ಹುಡುಕಾಡಕತ್ತ. ಮತ್ತು ಇವರು ಪ್ರವಚನ ಮಾಡೋರಿಗೆ ಲಕ್ಷ್ಯ ಇರ್ಬೇಕು. ಅವ ನನಗೆ ಎಲ್ಲಿ ಗುಂಡು ಹಾಕ್ಬಿಟ್ಟವ, ಇಲ್ರಿ ನಾನು ಮಕ್ಕಳು ಮರಿ ಇದ್ದವ, ನನಗೇನೋ ಗುಂಡು ಹಾಕಕ್ಕೆ ಹೋಗ್ಬೇಡ್ರಿ, ಇನ್ನು ಎರಡು ತಾಸು ನಾನು ಮುಗಿಸ್ಬಿಡ್ತೀನಿ, ನನಗೆ ಮುಂದೆ ವಾರ ಬಂದಿಲ್ಲ ಅಂದ. ಅಲ್ಲೋ ನಿನಗಂತೂ ಹಾಕಕ್ಕಲ್ಲ, ನಿನಗೇನು ಇಲ್ಲಿ ಕರ್ಕೊಂಡ್ಬಂದು ಪ್ರವಚನ ಮಾಡಪ್ಪ ಅಂತೇಳಿ ಕರ್ಕೊಂಡ್ಬಂದು ಹುಟ್ಟನ್ನ ಅವನು ಅವ ಸಿಗವಲ್ಲ. ಹಂಗೆ ಮತ್ತೆ ಜಯಶ್ರೀ ಬಾಯಿ ಅವರಿಗೆ ಇದು ಒಳ್ಳೆ ಆಗಿಬಿಡ್ತು ಅಂದ್ಕೊಂಡು ಹಿಂಗೆಲ್ಲ ಆಗಬಾರ್ದು. ಅದಕ್ಕೆ ಎಲ್ಲರೂ ಇರಲಿ, ಹಂಗೆ ಏನೋ ವಿನೋದವಾಗಿ ಕತೆ ಅದು. ಅದಕ್ಕೆ ಎಲ್ಲರೂ ನಾಳೆ ನಾಡ್ದು ಬರಬೇಕು ಅಂತ ತಮ್ಮಲ್ಲಿ ನಾನು
ನಮ್ದೇನು ಕೆಲಸ ಏನು
ಏನಿಲ್ಲ, ಅವರು ಬಂದವ್ರಿಗೆ ಸ್ವಲ್ಪ ಅದು ಮಾಡೋದು ನಡೆಯೋದು ಅಷ್ಟೇ, ಮತ್ತೇನು.
ಪ್ರಸಾದ ಮಾಡಕ್ಕೆ. ಸಹಾಯ ಮಾಡಿರಿ ಅಕ್ಕಾರ ಒಬ್ರು ಅಕ್ಕಾರ ಪ್ರಸಾದ ಮಾಡಾಕ ಟೈಮ್ ಇದ್ದವ್ರು ಬರ್ರಿ.
ಹಾಂ, ಟೈಮ್ ಇದ್ದವ್ರು ಬಂದು ಏನೋ ಮಾಡಿ ಒಟ್ಟಾರೆ ಒಂದು ಅವ್ರಿಗೂ ಸ್ವಲ್ಪ ಅವರು ಈಗ ಕರ್ಸಿವಲ್ಲ, ಅವ್ರಿಗೂ ಸ್ವಲ್ಪ ಇದು ಒಂದು ಇದು ಒಂದು ನಾನು ಮಾಡಬೇಕು ಅನ್ನೋದು ಅವ್ರ ತಲೆಯೊಳಗೆ ಬರಬೇಕು.
ಪ್ರಸಾದ ಮಾಡಾಕ ಸ್ವಲ್ಪ ಸೇವಾ ಕೂಡಾಕ.
ಏನು ಇದೊಂದು ಏನಾರು ಮಾಡಿ ನನ್ನ ಜೀವನ ಅವ್ರಿಗೆ ಹೇಳ್ಬಿಟ್ಟಿದ್ದು ಸ್ವಾಮೀಜಿಯವರು, ನೋಡ್ರಿ ನಾನು ಉದ್ರಿ ಮಾತು ಮನುಷ್ಯ ಅಲ್ಲ, ಯಾವುದೇ ಆಗಲಿ ಅದು ಒಂದು ನಿಯಮ ಹಿಡಿದು ಬಿಟ್ಟು ಅಂದರೆ ಇಪ್ಪತ್ತೆಂಟು ಎಲ್ಲ ಬಿಟ್ಟುಬಿಡ್ರಿ. ಇದು ಒಂದು ನಮ್ಮ ಮಠಕ್ಕೆ ನೀವು ಗುರುಗಳಾಗಿ ಇದು ಗಜೇಂದ್ರ ಗಿಡದೊಳಗೆ ನೀವು ವಾಸಸ್ಥಾನ ಮಾಡಿಕೊಂಡು ಹೋಗ್ರಿ, ಇದು ಭಾಳ ಒಳ್ಳೇದಾಗ್ತದೆ. ಯಾಕಂದ್ರೆ ಒಂದು ಕೆಲಸ ಹಿಡಿದ ಮೇಲೆ ಬಿಡಬಾರ್ದು, ಇದು ನೂರು ವರ್ಷ ಬರ್ತೈತಿ. ಅದಕ್ಕೆ ನಿಮ್ಮದು ಲಾಸ್ಟು ಇದನ್ನು ಏನು ಗಜೇಂದ್ರ ಗಿಡದ ಭಕ್ತರು ಮಾಡ್ತಾರೆ, ಪ್ರತಿ ಮನೆ ಮನೆಗೆ ಹೋಗೋನು ಯಾರ್ಯಾರು ಏನೇನು ಕೊಡ್ತಾರೋ ಹಂಗೆ ಅದು ದುಡ್ಡು ಬರ್ತದೆ, ಹಂಗೆ ಕಟ್ಕೊಂತ ಕಟ್ಕೊಂತ ಹೋಗೋದು ಅದು ಒಂದು ದಿವಸ ಮುಗೀತೈತೆ. ಅದು ಏನು ಚಾಲು ಮಾಡಿದ್ರಂತ ಮುಗಿಬೇಕಲ್ಲ. ಅದಕ್ಕೆ ಎಲ್ಲರೂ ಇದ್ರಿ ಅಂದರೆ ಅವ್ರಿಗೂ ಏನಾಗ್ತದೆ, ಸ್ವಲ್ಪ ಇದು ಕೆಲಸ ನಾನು ಮಾಡಬೇಕಪ್ಪ ಅನ್ನೋದು ಅವ್ರ ಮನಸ್ಸಿನೊಳಗೆ ಮೂಡಿತು ಅಂತಂದರೆ, ಗುರು ಗುರು ಕೃಪಾ ಅಂತಂದರೆ ಅದು ಕೆಲಸ ತಾನ ಚಾಲು ಆಗ್ತಂತ ನಾವು ಹೊರಡುತ್ತೆ.